ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕಾರಿ ಸಮಿತಿ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ.ಜಾಕೀರ್ ಹುಸೇನ್ ಹಾಗೂ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಹೋರಾಟ ನಡೆಸ್ತಾ ಇದ್ದೀರಾ, ಇವತ್ತು ಏನು ಎಲ್ಲಿಗೆ ಬಂತು ಸರ್ ಅದು?
ಸರ್, ಒಂದು ಹಂತಕ್ಕೆ ಬಂದೈತೆ. ನಾನ್ನೂರ ಹದಿನೆಂಟು ಮನೆ ಎಲ್ಲ ಜಾತಿಯವರಿಗೆ ಕಟ್ಟು ಕಟ್ಕೊಡ್ತಿದ್ದಾರೆ. ನಮ್ಮ ನಾವೇ ಜಾಗ ಖರೀದಿ ಮಾಡಿ ಹದಿನೆಂಟು ಹದಿನೇ ಹತ್ತು ಎಕರೆ ಹದಿನೆಂಟು ಗುಂಟೆ ಜಾಗ ಖರೀದಿ ಮಾಡಿದ್ವಿ. ನಾನ್ನೂರ ಹದಿನೆಂಟು ಜನಕ್ಕೆ ಆಗ್ತತೆ ಸರ್. ನಾನ್ನೂರ ಹದಿನೆಂಟು ಹದಿನೆಂಟು ಜನಕ್ಕೆ ಒಂದು ಕೆಲಸ ಆಗ್ತತೆ. ಮನೆ ಕಟ್ಕೊಡ್ತಾರೆ ಒಳ್ಳೆ ರೀತಿಯಲ್ಲಿ.
ಅದು ಯಾವಾಗ ಆಗುವ ಭರವಸೆ?
ಇವಾಗೆಲ್ಲ ಪೂರ್ತಿ ಭರವಸೆ ಕೊಟ್ಟಿದ್ದಾರೆ. ಆಗಲೇ ಚಾಲನೆ ಚಾಲು ಆಗ್ತೈತೆ. ಇನ್ನೊಂದು ಸ್ವಲ್ಪ ದಿನದೊಳಗೆ ಲೀಸ್ಟ್ ಇಸ್ಕೊಂತಿದ್ದಾರೆ ನಗರಸಭೆಯವರು. ಲೀಸ್ಟ್ ಎಲ್ಲ ಕೊಡ್ತಿದ್ದೀವಿ. ಒಂದು ಹಂತಕ್ಕೆ ಬಂದೈತೆ ಸರ್.
ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ ಸರ್ ಬೇರೆ ಏನಾದರೂ?
ಬೇರೆ ಅಂದರೆ ಕಾರ್ಮಿಕರಿಗೆ ಸವಲತ್ತು ಮತ್ತು ಕಟ್ಟಿಸ್ಕೊಡ್ತಿದ್ದಾರೆ. ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಕೊಡ್ಬೇಕು. ಆಮೇಲೆ ಒಳ್ಳೆ ತ್ಯಾಗದ್ದೇ ಡೋರ್ ಆಗಿರಬೇಕು. ಆ ಕಬ್ಬಿಣದ ಡೋರ್ ಆದರೆ ನಾವು ಒಪ್ಪಲ್ಲ. ಒಳ್ಳೆಯದು, ಒಳ್ಳೆ ಕಾಮಗಾರಿ ಒಳ್ಳೇದಾಗಬೇಕು.
ಎಷ್ಟು ಸೈಟ್ ಆಗೋದು ಹೇಳ್ತೀರಿ?
ಇದು ನಾನ್ನೂರ ಹದಿನೆಂಟು ಜನದ್ದು. ನಾವೇ ಜಾಗ ಕೊಟ್ಟಿರೋದು, ನಾವೇ ಖರೀದಿ ಮಾಡಿ ನಾವೇ ಕ ಜಾಗ ಕೊಟ್ಟಿರೋದು. ಆದರೆ ಒಪ್ಪಂದ ಮೇರೆಗೆ ಏನಂದರೆ ಅರ್ಧ ಭಾರ ಅವ್ರದ್ದು, ಅರ್ಧ ಭಾರ ನಾವು. ನಮ್ಮ ಬ ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘ ಜ ಜಾಗ ಖರೀದಿ ಮಾಡಿಕೊಟ್ಟಿದ್ವಿ, ಜನ ಕೊಟ್ಟಿದ್ವಿ. ಅವರು ಮನೆ ಕಟ್ಕೊಡ್ತಾರೆ ಸರ್ಕಾರದವರು.